ಪಾಂಡೇಶ್ವರದಲ್ಲಿರುವ the millet house ಬಗ್ಗೆ ನಾವು ಎಲ್ಲರೂ ಕೇಳಿದ್ದೇವೆ. ಯಾಕೆಂದ್ರೆ ಇಲ್ಲಿ ಸಿಗುವುದು ಓನ್ಲಿ ಮಿಲೆಟ್, ಹೆಲ್ದಿ ಮಿಲೆಟ್. ಮಿಲೆಟ್ನಿಂದ ಮಾಡುವಂತ ಎಲ್ಲ ಪ್ರಾಡಕ್ಟ್ಗಳು ಇಲ್ಲಿ ಸಿಗ್ತವೆ. ಈ ಹಿಂದೆ ಕೂಡ ನಾನೊಂದು ವಿಡಿಯೋ ಮಾಡಿದ್ದೆ, ಅದರ ಜೊತೆಗೆ ಈ ಎಡಿಬಲ್ ಕಪ್ ಕೂಡ ಸಿಗುತ್ತೆ. ಆದ್ರೆ ಇವತ್ತು ಅವರು Millet Ice-cream ಅನ್ನ ಲಾಂಚ್ ಮಾಡಿದ್ದಾರೆ. ಇದು millet and fruit ice cream ಮತ್ತು ಬೇರೆ ಬೇರೆ ಏನು ಫ್ಲೇವರ್ಗಳಲ್ಲಿ ಐಸ್ ಕ್ರೀಮ್ ಸಿಗ್ತಾ ಇದೆ. ನನ್ನ ಕೈಯಲ್ಲಿ ಈಗ ಹಲಸಿನ ಹಣ್ಣಿನ ಅಂದ್ರೆ ಜಾಕ್ ಫ್ರೂಟ್ ಐಸ್ ಕ್ರೀಮ್ ಇದೆ. ಹಾಗೇನೆ ಇಲ್ಲಿ ನೋಡಿ watermelon ice cream, blueberry blueberry ನಿಮ್ಗೆ ಗೊತ್ತು, ಒನ್ ಆಫ್ the best ಏನು ಅದು ಫ್ರೂಟ್ಸ್ ಮತ್ತು ಇದು ತುಂಬಾ ಹೆಲ್ದಿ ಮತ್ತು ಎಕ್ಸ್ಪೆನ್ಸಿವ್. ಈ ಬ್ಲೂಬೆರಿಯಿಂದ ಕೂಡ ಐಸ್ ಕ್ರೀಮ್ ಮಾಡ್ತಿದ್ದಾರೆ. ಹಾಗೇನೆ ಪಪ್ಪಾಯ ಇದೆ. ಇದನ್ನು ಬಿಟ್ಟು ಬೇರೆ ಏನು ನಮ್ಮ ಟರ್ಕಿಶ್ ಡಿಲೈಟ್ ಅಥವಾ ಮ್ಯಾಂಗೋ ಅಥವಾ ಬೇರೆ ಬೇರೆ ಯಾವುದೆಲ್ಲ ಫ್ರೂಟ್ ಇದೆ ಎಲ್ಲರದ್ದು ಐಸ್ ಕ್ರೀಮು ಅವರು ಮಾಡ್ತಾ ಇದ್ದಾರೆ. ಇದು ಹೆಲ್ದಿ ಮತ್ತು diabetic friendly. ಯಾಕೆಂದ್ರೆ ಇದರಲ್ಲಿ ಎನರ್ಜಿ ಇದೆ, ಪ್ರೋಟೀನ್ ಇದೆ, ಕಾರ್ಬೋಹೈಡ್ರೇಟ್ ತುಂಬಾನೇ ಕಡಿಮೆ ಅಥವಾ ಝೀರೋ ಅಂತ ಹೇಳ್ಬೋದು. ಯಾಕಂದ್ರೆ ಇದಕ್ಕೆ ಯೂಸ್ ಮಾಡುವುದು ಜಾಗರಿ. ಹಾಗೇನೆ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಬಿ ರಿಚ್ ಆದಂತಹ ಈ ice cream healthy ice cream. ಯಾರಿಗೆಲ್ಲ ಐಸ್ ಕ್ರೀಮ್ ತಿನ್ಲಿಕ್ಕೆ ಮನಸ್ಸಿದೆ, ಆದರೆ ಅದರಲ್ಲಿ ಶುಗರ್ ಇದೆ, ತಿನ್ಲಿಕ್ಕೆ ಆಗುದಿಲ್ಲ, ನಾನು ಫ್ಯಾಟ್ ಆಗ್ತೇನೆ ಅಂತ ಯಾರಿಗೆ ಭಯ ಇದೆ, ಇದನ್ನ ನಿರ್ದಾಕ್ಷಿಣ್ಯವಾಗಿ ತಿನ್ಬಹುದು. ನಾನು ತಿನ್ನೋದನ್ನ ಈಗ ನೋಡಿ, this is jackfruit ice cream. ಸತ್ಯ ಹೇಳಬೇಕಂದ್ರೆ ಈ ಐಸ್ ಕ್ರೀಮ್ ಮತ್ತು ಹೊರಗೆ ಸಿಗುವಂತಹ ಈ ರೆಗ್ಯುಲರ್ ಐಸ್ ಕ್ರೀಮ್ ಇದರಲ್ಲಿ ಟೇಸ್ಟ್ ಅಲ್ಲಿ ನನಗೆ ಏನು ಡಿಫರೆನ್ಸ್ ಕಾಣ್ತಾ ಇಲ್ಲ. ಇಷ್ಟೆಲ್ಲ ಎಲ್ಲ ಐಸ್ ಕ್ರೀಮ್ಗಳು ಈಗ ನನ್ನಿಂದ ತಿನ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇಲ್ಲಿ ನೋಡಿ, ಇದು ವಾಟರ್ಮೆಲೋನ್. ಈ ಸೀಸನಿಗೆ perfect ice cream, watermelon taste. And this is blueberry. Hmm ಬ್ಲೂಬೆರಿಯಿಂದ ಮಾಡಿದಂಥ ಐಸ್ ಕ್ರೀಮ್ ಮತ್ತು ಇದು ಪಪ್ಪಾಯ ಐಸ್ ಕ್ರೀಮ್. ಹ್ಮ್ ಡೆಫಿನೆಟ್ಲಿ ನಿಮ್ಮ ಬಾಯಿಯಲ್ಲಿ ನೀರು ಬರ್ಬೋದು. Don't worry, ನಿಮ್ಮ ಸ್ಕ್ರೀನಲ್ಲಿ ನಂಬರ್ ಇದೆ, ಕಾಲ್ ಮಾಡಿ. ಹೋಮ್ ಡೆಲಿವರಿ ಕೂಡ ಇದೆ. ಐಸ್ ಕ್ರೀಮ್ ಮಾತ್ರ ಅಲ್ಲ, ಎಲ್ಲ ನೋಡಿ ಒಮ್ಮೆ ಮಿಲೆಟ್ನ ಆಲ್ ಎಲ್ಲ ಪ್ರಾಡಕ್ಟ್. ಒಂದು ವೇಳೆ ನಿಮಗೆ ರೈಸನ್ನು ರೀಪ್ಲೇಸ್ ಮಾಡಲಿಕ್ಕೆ ಬೇಕು, ಇನ್ನೇನು ಹೆಲ್ದಿ ಫುಡ್ ಬೇಕು, ತುಂಬ ಹೆಲ್ದಿ ಆಗಿರಬೇಕು, ಆದರೆ ಮಿಲೆಟನ್ನು ಯೂಸ್ ಮಾಡಿ. ಇದು ಕೇವಲ ಹ್ಮ್ ಐಸ್ ಕ್ರೀಮ್ ಮಾತ್ರ ತಿನ್ನೋದಲ್ಲ, ಈ ಕಪ್ಸ್, ಎಡಿಬಲ್ ಕಪ್ಸ್ ಮತ್ತು ಅವರ ಇನ್ನೊಂದು ಪ್ರಾಡಕ್ಟ್ ಬೇಗನೆ ಬರ್ತಾ ಇದೆ. ಇದು ಇದರ ಹೆಸರು ಮಿಗಿಲೋಯ್ ಅಂತೆ. ಮಿಗಿಲೋಯ್ ಅಂದ್ರೆ ಅದು ಮಿಲೆಟೆ, ಆದ್ರೆ ಇದು ನಮ್ಮ ಭಾಷೆಯಲ್ಲಿ ಅಲ್ಲ, ಫಾರಿನ್ ಭಾಷೆಯಲ್ಲಿ ಮಿಗಿಲೋಯ್. ಇನ್ನೊಂದು ಸ್ಪೆಷಾಲಿಟಿ ಐಸ್ ಕ್ರೀಮ್ ಅಂತ ಏನಂದ್ರೆ low cholesterol ice cream. Happy eating.
<laughs>